ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಬೆಳಗಾವಿಯ ಬೈಲಹೊಂಗಲದ ಇನಾಮದಾರ್ ಶುಗರ್ ಫ್ಯಾಕ್ಟರಿಯಲ್ಲಿ ಬಾಯ್ಲರ್ ಸ್ಫೋಟವಾಗಿದೆ. ತಮ್ಮವರನ್ನು ಕಳೆದುಕೊಂಡವರ ಆಕ್ರಂದನ ಮುಗಿಲು ಮುಟ್ಟಿದೆ. ಆದರೆ ಕಾರ್ಖಾನೆ ಆಡಳಿತ ಮಂಡಳಿ ಮಾತ್ರ ಮೌನಾಗಿದೆ. ತಾವಾಯಿತು, ಆಡಳಿತ ಮಂಡಳಿಯ ಮೌನ ನಿರ್ಲಕ್ಷ್ಯಕ್ಕೆ ಎಲ್ಲೆಡೆ ಆಕ್ರೋಶ. ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಕಾರ್ಖಾನೆ ಮಾಲೀಕರು ಮಾತ್ರ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಎನ್ನುವ ರೀತಿಯಲ್ಲಿ ವರ್ತನೆ ತೋರಿದ್ದಾರೆ. ಇದು ಎಲ್ಲರ ಆಕ್ರೋಶಕ್ಕೆ ಕಾರಣವಾಗಿದೆ. ಮೃತರಾದವರಲ್ಲಿ 30 ವಯಸ್ಸಿನ ಒಳಗಿನವರು. ಕೇವಲ ಒಂದೆರಡು ವರ್ಷಗಳಿಂದ ಕೆಲಸ ಆರಂಭಿಸಿದ್ದು, ಇವರ ಮನೆ ಕಟ್ಟಬೇಕು, ಮದುವೆಯಾಗಬೇಕು, ಮನೆಯವರನ್ನ ಚೆನ್ನಾಗಿ ನೋಡಿಕೊಳ್ಳಬೇಕು ಎಂಬ ಕನಸು ಕಂಡಿದವರು. ಆದರೆ ವಿಧಿ ಆಟವೇ ಬೇರೆಯಾಗಿತ್ತು. ಏಳು ಜನ ಮೃತರಾಗಿದ್ದು, ಈ ಸಾವಿನ ಸುದ್ದಿ ಕೇಳಿ ಆಸ್ಪತ್ರೆಗೆ ದೌಡಾಯಿಸಿದ ಸಂಬಂಧಿಗಳು ಮಕ್ಕಳನ್ನು ನೆನೆದು ಕಣ್ಣೀರು ಹಾಕಿದರು. ಸಾವು ನೋವು, ಗಾಯಾಳುಗಳ ಸಮಸ್ಯೆ ಇಷ್ಟೆಲ್ಲ ನಡೆದರೂ ಕಾರ್ಖಾನೆಯ ಮಾಲೀಕರು ಈ ಕಡೆ ತಿರುಗಿ ಕೂಡ ನೋಡುತ್ತಿಲ್ಲ. ಇನ್ನು ಯಾವುದಕ್ಕೆ ಸ್ಪಂದನೆ ನೀಡದ ಕಾರ್ಖಾನೆ ಮಾಲೀಕರ ವಿರುದ್ಧ ಯಾವಾಗ ಈ ಬಳಿ ಪೋಷಕರು ಪ್ರತಿಭಟನೆ ಕೆಎಲ್ಇ ಎದುರು ನಡೆಸಿದರು, ಇನ್ನು ಸೂಕ್ತ ಪರಿಹಾರ ನೀಡಬೇಕು ಎಂಬುದು ಕುಟುಂಬಸ್ಥರ ಒತ್ತಾಯವಾಗಿದೆ. ಒಟ್ಟಾರೆಯಾಗಿ ನೂರಾರು ಕನಸು ಕಂಡು ಸಕ್ಕರೆ ಕಾರ್ಖಾನೆ ಕೆಲಸಕ್ಕೆ ಸೇರಿದ ಕಾರ್ಮಿಕರು ಇಂದು ಮಣ್ಣಲ್ಲಿ ಮಣ್ಣಾಗಿದ್ದಾರೆ. ಇಷ್ಟಾದರೂ ಕಾರ್ಖಾನೆಯ ಮಾಲೀಕರು ಕನಿಷ್ಠ ಸಾಂತ್ವನ ಹೇಳದೇ ಇರೋದು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಕಾರ್ಖಾನೆಯ ಮಾಲೀಕರಿಂದಲೂ ಹಾಗೂ ಸರ್ಕಾರದಿಂದಲೂ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದ ಸಂತ್ರಸ್ತರ ಕುಟುಂಬಸ್ಥರು. ಬೈಲಹೊಂಗಲದ ಮರಕುಂಬಿಯ ಇನಾಮದಾರ್ ಶುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಬಾಯ್ಲರ್ ಸ್ಫೋಟಗೊಂಡು ಈಗ ನಿನ್ನೆಯವರೆಗೆ ಏಳು ಜನರ ಸಾವು. ಸದ್ಯ ಈ ಘಟನೆಯಲ್ಲಿ ಮೃತಪಟ್ಟವರ ಕುಟುಂಬ ಕಂಗಾಲಾಗಿದ್ದಾರೆ. ಕಾರ್ಖಾನೆಯಲ್ಲಿ ಈ ಬಾಯ್ಲರ್ ಸ್ಫೋಟ ಸಾವು ನೋವು ಸಂಭವಿಸಿದ್ರೂ ಯಾವೊಬ್ಬ ಸಾಂತ್ವನ ಹೇಳಲು ಕೂಡ ಬಂದಿಲ್ಲ. ಸಕ್ಕರೆ ಕಾರ್ಖಾನೆ ದುರಂತ, ಏಳು ಜನರ ಸಾವು, ಮಾಲೀಕರ ಮೌನಕ್ಕೆ ಆಕ್ರೋಶ. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ಅಯ್ಯೋ ಅಪ್ಪ, ಎಲ್ಲಿ ಸಿಗ್ಬೇಕು ನೀನು ಯಾವತ್ತು? ಅಯ್ಯೋ ಅಪ್ಪ, ಒಂದು ಮನೆ ಕಟ್ಟಿ ಮದುವೆ ಆಗಿ ಮಾಡ್ತಾ ಯಾವಾಗ ಯಪ್ಪ ಮದುವೆ?
ಅಯ್ಯಪ್ಪ. ಎಲ್ಲಿ ಹೋದೋ ನನ್ನ ಅಳಿಯ? ಎಲ್ಲಂತ ಕೇಳ್ದೋ ನನ್ನ ಅಳಿಯ ಅಂತ ಹೇಳೋದು ಯಪ್ಪ. ಹೇಳೋದು ದೇವರ ಇದನ್ನ ಸಂಕಟ ಎಲ್ಲಿ ಹೇಳೋದು, ಅದು ಯಾರು ಹೇಳೋದು ಸಂಕಟ? ಏನು ಕೊಟ್ರೆ ಸಿಗ್ತಾನೋ ನನ್ನ. ಅಯ್ಯೋ ಅಪ್ಪ, ಅಯ್ಯೋ ದೇವರ, ಏನ್ ಮಾಡ್ಲು ಅಪ್ಪ? ಯಾರು ನನಗೆ ಹಾದಿ ತೋರಿಸ್ರು.
ಭಾರತೇಶ್ ಬಸಪ್ಪ ಸರ್ವಾಡಿ.
ನಿಮ್ಮ ಮಗ ಎಲ್ಲಿ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಾರೆ?
ಹಾ, ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಾನೆ.
ಯಾವ ಫ್ಯಾಕ್ಟ್ರಿ?
ಮುರ್ಕುಂಬಿ
ಯಾವಾಗಿಂದ ಕೆಲಸ ಮಾಡ್ತಾರೆ?
ಈಗ 2 ವರ್ಷ ಆತ್ರಿ. ಹಾ.
ಏನ್ ನಿಮ್ಮ ಮಗನ ಹೆಸರು?
ಭಾರತೇಶ್. ಹಾ. ಇನ್ನವರೆಗೆ ಯಾರು ಬಂದು ನಮ್ಮನ್ನ ಕೇಳಿಲ್ರಿ, ಏನಿಲ್ಲ.
ಬಂದಿಲ್ಲ ಯಾರು?
ಯಾರು ಬಂದಿಲ್ಲ.
ಈ ಘಟನೆ ಯಾವಾಗ ಗೊತ್ತಾಯ್ತು ನಿಮ್ಗೆ?
ನಿನ್ನೆ ಚೇಂಜ್ ಮಾಡಿ 3:30 ಗೊತ್ತಾಗಿದೆ.
ಎಷ್ಟ್ ಮಂದಿ ಮಕ್ಕಳಿದ್ರು?
ಇಬ್ಬರು ಅದಾರ. ಒಬ್ಬ ಸಣ್ಣ ಅದಾನ್ರಿ, ಒಬ್ಬ ದೊಡ್ಡ. ಇಬ್ಬರ.
ಇವ ನಿಮಗ ಆಧಾರ?
ಹಾ, ಇಮಾರಿ ಎಲ್ಲ ಅದಾರ.
ಏನ್ ಕೇಳ್ಕೊಳ್ತೀರಿ ಸರ್?
ನಮ್ಗೆ ಏನ್ರಿ ಅಷ್ಟ ಪರಿಹಾರ ರೀ. ಅದಕ್ಕೆ ಮತ್ತೇನು.